ನಿಮ್ಮ ತಲೆ ಮೇಲೆ ಅಣ್ಣ, ನಿಮ್ಮ ಮಕ್ಕಳದ್ದು ಅಲ್ಲದೆ ನೀವು ಎಷ್ಟು ಸಾಲನ ತಗೊಂಡಿದ್ದೀರಾ? ನಿಮ್ಮ ಮೇಲೆ ಎಷ್ಟು ಸಾಲ ಇದೆ ಈಗ?
ಅದೇ ಒಂದು 4 ಲಕ್ಷ.
4 ಲಕ್ಷ ಈಗ ನಿಮ್ಮ ಮೇಲಿದೆ.
ಹೌದು.
ಈಗ ನಿಮ್ಮ ಮಕ್ಳ ಮೇಲೆ?
ಮಕ್ಕಳ ಮೇಲೆ ಒಂದು 5-5 ಇರ್ಬೋದು ಮೇಡಮ್.
ಒಬ್ರ ಮೇಲೆ 5-5 ಲಕ್ಷ ಇದೆ. ಈಗ ಅವ್ರದ್ದು 5-5 ಲಕ್ಷ 10 ಲಕ್ಷ, ಈ ಅಣ್ಣಂದು 4 ಲಕ್ಷ 14 ಲಕ್ಷ ಇವ್ರ ಮೇಲೆ ಸಾಲ ಇದೆ.
ಕಟ್ಟಿದ್ರೆ ನೀವು ಕಟ್ಕೊಡ್ಬೇಕಂತ ಒಂದು ಹಿಂಸೆ ಮಾಡ್ತಾಯಿದ್ದಾರೆ.
ಹ್ಮ್
ನೀವು ಮಕ್ಕಳದ್ದು ದುಡ್ಡು ನೀವು ಕಟ್ಟಿ, ಆಮೇಲೆ ಮನೆಗೆ ಲೀಜಿಗೆ ಹಾಕ್ತೀವಿ ಅಂತೆಲ್ಲ ಹೇಳ್ತಾಯಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಎಲ್ಲ ಯಾವುದೂ ಬಿಡೋದಿಲ್ಲ ಮೇಡಮ್. ನಮ್ಮ ಜಾತಿಯಿಂದ ಹಿಡಿದು ಮಕ್ಕಳು ಮರಿಂದ ಹಿಡಿದು ನಮ್ಮ ಕುಟುಂಬದವರಿಂದ ಪ್ರತಿಯೊಂದು ಬೈತಾರೆ ನಿಂತುಕೊಂಡು.
ಹ್ಮ್
ನೀವು ಇಂಥ ಜಾತಿ ಅಂಥ ಜಾತಿ, ನೀವು ತಿಂದ್ರ ನೀವು ತಿನ್ನೋದಿಲ್ವಾ, ಅದನ್ನೆಲ್ಲ ಪೂರ್ತಿ ತಿನ್ನೋದ್ರದ್ದು ಕುಡಿಯೋದ್ರಿಂದ ಹಿಡಿದು ಪ್ರತಿಯೊಂದು ಬೈತಾರೆ.
ಹ್ಮ್ ಈಗ
ಈ 3 ವಾರ ಕಟ್ಟಿದ ದುಡ್ಡು ಅದು ಕಟ್ಟೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಟ್ಟೇ ಇಲ್ಲ ಅಂತ ಹೇಳ್ತಾರೆ. ಅದ್ಯಾಕೆ ಕಟ್ಟಿಲ್ಲ ಅಂತ ಹೇಳ್ತಾರೆ?
ನಮಗೆ ಗೊತ್ತಿಲ್ಲ.
ಹ್ಮ್
ಮೇಡಮ್ ಎಲ್ಲ ಬರ್ತಾ ಇದ್ದಾರೆ, ಅವರು ಒಂದು 4-5 ಜನ ಇದ್ದಾರೆ.
ಹ್ಮ್
ಅವರು ಬಂದ್ಬಿಟ್ಟು ಟಾರ್ಚರ್ ಕೊಡೋದು.
ಅದಕ್ಕೋಸ್ಕರ ನಿಮ್ಮ ಹೆಂಡತಿ ಸೂಸೈಡ್ ಮಾಡ್ಕೊಳಕ್ ಹೋಗಿದ್ರಾ? ಆಮೇಲೆ ಹೋಗಿ ಯಾರು ಬಿಡಿಸಿದ್ದು?
ನಾವೇ ಹೋಗಿ ಕರ್ಕೊಂಬಂದಿದ್ದು.
ಎಲ್ರಿಗೂ ನಮಸ್ಕಾರ. Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಆದರೆ ಇದು ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕು ನಂಜರಾಯಪಟ್ಟಣದ ಒಳಗಡೆ ಬಂದರೆ ಒಂದು ಮೀನ್ ಕೊಲ್ಲಿ ಅನ್ನೋ ಒಂದು ಹಾಡಿ ಇದೆ. ಈ ಹಾಡಿಯಲ್ಲಿ ಹಲವಾರು ಜನರು ಇದ್ದಾರೆ. ಜನರ ಅಳಲನ್ನ ನೀವೇ ಕೇಳಬೇಕು, ಅವರು ಯಾವ ಸ್ಥಿತಿಲಿದ್ದಾರೆ ಅಂತ ಒಂದ್ಸರಿ ನೋಡಿ. ಇದು ಅವರ ಮನೆ. ಆ ಫೈನಾನ್ಸ್ ಕಂಪ್ನಿಗಳ ಒಂದು ಹಿಂಸೆಗೋಸ್ಕರ ಹಲವಾರು ಜನರು ಮನೆಗಳನ್ನ ಖಾಲಿ ಮಾಡ್ಕೊಂಡಿದ್ದಾರೆ, ಊರನ್ನ ಬಿಟ್ಟು ಹೋಗಿದ್ದಾರೆ. ಯಾರು ಊರನ್ನ ಬಿಟ್ಟು ಮತ್ತೆ ಮನೆಗಳನ್ನ ಬಿಟ್ಟು ಹೋಗಕ್ಕೆ ಸಾಧ್ಯ ಆಗೋದಿಲ್ವೋ ಅಂಥವ್ರು ಮಾತ್ರ ಇಲ್ಲಿದ್ದಾರೆ. ಇವ್ರಿಗೆ ರಾಜು ಅಂತ ಇವ್ರನ್ನ ನೋಡಿ, ಇವರು ಸುಮಾರು ಒಂದು 8 ಫೈನಾನ್ಸ್ ಕಂಪ್ನಿಗಳಲ್ಲಿ ಇವರು ಸಾಲನ ತಗೊಂಡಿದ್ದಾರೆ. ಆದರೆ ಮರದಿಂದ ಮೇಲಿಂದ ಬಿದ್ದು ಕಾಲನ್ನ ಮುರ್ಕೊಂಡಿದ್ದಾರೆ. ಆದರೆ ಇವರು ಕೂಲಿ ಕೆಲಸ ಮಾಡೋಕೆ ಹೋಗೋಕೆ ಆಗೋದಿಲ್ಲ, ಈ ಥರ ಸ್ಥಿತಿಲಿದ್ದಾರೆ. ಇವ್ರ ಮಕ್ಕಳು ಕೂಡ ಫೈನಾನ್ಸ್ಗಳಲ್ಲಿ ಸಾಲಗಳನ್ನ ಪಡ್ಕೊಂಡಿದ್ದಾರೆ. ಆದರೆ ಯಾವಾಗ ಈ ಫೈನಾನ್ಸ್ ಕಂಪ್ನಿಗಳ ಒಂದು ಹಿಂಸೆ ಜಾಸ್ತಿ ಆಯಿತೋ, ಇಲ್ಲ ನೀವು ಬಡ್ಡಿನ ಕಟ್ಟಲೇಬೇಕು, ಸಾಲನ ತೀರಿಸಲೇಬೇಕು ಅಂತ ರಾತ್ರಿ 9 ಗಂಟೆ 10 ಗಂಟೆ ಆದ್ರೂ ಇಲ್ಲೇ ಇರ್ತಿದ್ರಂತೆ. ಆ ಕಾರಣದಿಂದ ಅವ್ರ ಮನೇಲಿರೋಂಥ ಗಂಡು ಮಕ್ಳುಗಳು ಈ ಮನೇನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಈಗ ಅವ್ರು ತಗೊಂಡಿರೋಂಥ ಸಾಲನ ನೀವೇ ಕಟ್ಟಬೇಕು, ನಮಗೆ ಗೊತ್ತಿಲ್ಲ, ನೀವೇನಾದರೂ ಮಾಡಿ ಸಾಲನ ತೀರಿಸಲೇಬೇಕು ಅಂತ ಪಟ್ಟು ಹಿಡ್ದಿದ್ದಾರೆ. ಆದರೆ ಇಂಥ ಸ್ಥಿತಿಯಲ್ಲಿರುವಂಥ ರಾಜು ಅವ್ರಿಗೆ ಸಾಲನ ಕಟ್ಟೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ನೀವು ಅವರ ಹೆಂಡ್ತಿನ ನೋಡಿ, ಇವರು ಕೂಡ ಹುಷಾರಿಲ್ಲ, ಮತ್ತು ಇಲ್ಲಿ ಕಿವಿಲಿ ಏನೋ ಒಂದು ಗಾಯ ಏನೋ ಆಗಿ ಪ್ರಾಬ್ಲಮ್ ಆಗಿ ಅವ್ರಿಗೂ ಕೂಡ ಆಪ್ರೇಷನ್ ಆಗಿದೆ. ಆದರೆ ಅವ್ರಿಗೆ ಮಾತಾಡೋಕ್ಕೂ ಕೂಡ ಆಗೋದಿಲ್ಲ, ಮಾತು ಸ್ಪಷ್ಟತೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿರೋಂಥ ಈ ದಂಪತಿಗಳು ಸಾಲನ ತೀರ್ಸೋದಾದ್ರೂ ಹೇಗೆ? ಊಟಕ್ಕೇನೆ ಕಷ್ಟ ಆಗಿರ್ಬೇಕಾದ್ರೆ ಈ ಒಂದು 8 ಫೈನಾನ್ಸ್ ಕಂಪ್ನಿಗಳಿಂದ ಸಾಲ ತಗೊಂಡಿರೋಂಥ ಇವರು ಸಾಲನ ಹೇಗೆ ತೀರಿಸ್ತಾರೆ? ಬನ್ನಿ, ಇವತ್ತು ಅವ್ರನ್ನ ಮಾತಾಡಿಸ್ತೀನಿ. ರಾಜಣ್ಣ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಏನು ಹೇಳ್ತಾರೆ, ಯಾವುದಕ್ಕೋಸ್ಕರ ಸಾಲನ ತಗೊಂಡಿದ್ರು ಅವ್ರನ್ನ ಕೇಳ್ತೀನಿ. ಅಣ್ಣ ನಮಸ್ತೆ.
ಹಾಂ, ನಮಸ್ತೆ.
ಈಗ ನೀವು ಎಷ್ಟು ಫೈನಾನ್ಸ್ ಕಂಪ್ನಿಗಳಿಂದ ಸಾಲನ ತಗೊಂಡಿದ್ದೀರಾ?
ನಾವು ಒಂದು 8 ಇದರಲ್ಲೇ ತೊಗೊಂಡಿದ್ದೀವಿ ಮೇಡಮ್.
8 ಫೈನಾನ್ಸ್ ನೀವು ಸಾಲನ ತಗೊಂಡಿದ್ದೀರಾ.
ಹೌದು ಮೇಡಮ್.
ಯಾವುದಕ್ಕೋಸ್ಕರ ಸಾಲ ತಗೊಂಡ್ರಿ?
ಮನೆಗೆ ಅಂತ ತಗೊಂಡು ಮನೆ ಅದು ಮನೆಯದು ದುಡ್ಡು ಸಾಲದಾಗ್ಬಿಡ್ತು, ಹಾಗೆ ಸೇರಿಸ್ಕೊಂಡು ಮನೆಗೆ.
ಮನೆ ಕಟ್ಟಕ್ಕೋಸ್ಕರ. ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆ ಏನು ಖರ್ಚು ಮಾಡಲ್ಲ.
ಬೇರೆ.
ಮತ್ತು ಆ ಸಂಘಗೇನೆ ಕಟ್ಕೊಂಡು ಹೋಗ್ತಿದ್ದವು.
ಕೆಲ್ಸಕ್ಕೆ ಹೋಗ್ತಿದ್ರಾ ನೀವು?
ಆಗ ಹೋಯ್ತಿದ್ದೆ ಫಸ್ಟ್ ಒಂದು 5 ತಿಂಗಳ ಹಿಂದೆ ಕೆಲಸ ಹೋಯ್ತಿದ್ದೆ.
ಹ್ಮ್ ಹ್ಮ್
ಅಲ್ಲಿಂದ ಒಂದು 5 ತಿಂಗಳಾಯ್ತು ಮರಂದ ಬಿದ್ದು.
ಹ್ಮ್
ಸೌಕರ್ ಏನು ಮಾಡಿದ್ರು, ಒಂದು ಸ್ವಲ್ಪ ಕೊಟ್ಟರು, ಹಾಸ್ಪಿಟ್ಲ್ ಖರ್ಚು ಕೊಟ್ಟರು.
ಹ್ಮ್ ಹ್ಮ್
ಮತ್ತಿನ್ನೇನು ಕೊಟ್ಟಲ್ಲ, 1,80,000 ರೂಪಾಯಿನ ಖರ್ಚು ಮಾಡಿದ್ರು ಅವರು.
1,80,000 ರೂಪಾಯಿ ಅಂದ್ರೆ ಅವರು ಕೆಲ್ಸಕ್ಕೆ ಹೋಗ್ತಿರಲ್ಲ, ಅವ್ರು ಖರ್ಚು ಮಾಡಿದ್ರು ನಿಮ್ಗೆ.
ಖರ್ಚು ಮಾಡಿದ್ರು, ಖರ್ಚು ಮಾಡಿದ್ರು. ಹೌದು.
ಏನಾಗಿತ್ತು ಕಾಲು ಮತ್ತೆ ತಲೆಗೆ ಏನಾಯ್ತು?
ತಲೆ ಅಂದರೆ ಈ ಮರಂದ ಬಿದ್ದೆ ಅಲ್ಲ, ಈ ಬೆನ್ನು ಅಲ್ಲಿಗೆ ರಾಡಾಕಿದ್ದಾರೆ, ಮತ್ತು ಈ ಕಾಲು ಇಲ್ಲಿ ತೊಡೆ ಹತ್ರ ರಾಡಾಕಿದ್ದಾರೆ.
ಹ್ಮ್. ಓ, ರಾಡ್ ಹಾಕಿದ್ದಾರೆ. ಹ್ಮ್. ರಾಡ್ ಹಾಕಿದ್ದಾರೆ. ಹ್ಮ್
ಈಗ ಕೆಲಸ ಮಾಡೋಕ್ಕೇನು ಆಯ್ತಲ್ಲ, ಭಾಳ ಕಷ್ಟದಲ್ಲಿದ್ದೀವಿ.
ಹ್ಮ್ ಹ್ಮ್
ಮಕ್ಕಳು ಬೇರೆ ಊರು ಬಿಟ್ಟು ಹೋಗ್ಬಿಟ್ರು.
ಹ್ಮ್. ಎಷ್ಟು ದಿನ ಆಯ್ತು ಮಕ್ಕಳು ಬಿಟ್ಟೋಗಿ?
ಈ ಮಕ್ಕಳು ಬಿಟ್ಟು ಈ 3-4 ತಿಂಗಳು ಹಾಕಾಯ್ತು.
ಎಷ್ಟು ಜನ ಮಕ್ಕಳು?
2 ಗಂಡು 2 ಹೆಣ್ಣು.
ಈಗ ಗಂಡು ಮಕ್ಳ ಬಿಟ್ಟೋಗಿರೋದು?
ಹೆಣ್ಮಕ್ಳು ಇಲ್ಲಿ, ಗಂಡು ಮಕ್ಕಳು ಬಿಟ್ಟು ಹೋಗಿರೋದು.
ಹ್ಮ್.
ಹಿಂಗೆ ಭಾಳ ಹಿಂಸೆ ಮಾಡ್ತಾರೆ
ಈಗ ಅವ್ರು ಎಷ್ಟು ಸಾಲ ತಗೊಂಡಿದ್ರು ಅಣ್ಣ?
ಅವರು. 5-5 ಲಕ್ಷ ತೊಗೊಂಡಿದ್ದಾರೆ ಅಂತ.
ಒಬ್ಬೊಬ್ಬರ ಮೇಲೆ 5-5 ಲಕ್ಷ ಇದೆಯಾ?
ಅಲ್ಲ, ಹ್ಞೂ
ಅವರು ಬೇರೆ ಬೇರೆ ಫೈನಾನ್ಸಲ್ಲಿ ತಗೊಂಡಿರೋ ಅಂಥದ್ದು ಅದು.
ತಗೊಂಡಿದ್ದೆ. ಹೌದು, ಅವ್ರು ತಗೊಂಡಂಗೆ ಬಂದು ಹಿಂಸೆ ಮಾಡ್ತಿದ್ರು, ಕೆಟ್ಟ ಕೆಟ್ಟದೆಲ್ಲ ಬೈತಿದ್ರು.
ಏನಂತ ಬೈತಾ ಇದ್ರು?
ಅದಕ್ಕೆ ಎಲ್ಲ ಬೇಡದ ನಮ್ಮ ಶರೀರ ಒಳಗೆ ಉಂಟಲ್ಲ ಪೂರ್ತಿ ಹೇಳೋದೆ, ಮಾನ ಮರ್ಯಾದೆಲ್ಲ ಪೂರ್ತಿ ತೆಗಿಯೋದೆ.
ಹ್ಮ್ ಹ್ಮ್
ಇಲ್ಲೇ ನನ್ನ ಮುಂದೆ ನನ್ನ ಸೊಸೆಗೆ ಚಪ್ಪಲಿ ಹೊಡಿಬೇಕಂತ ಹೇಳಿದ್ರು.
ಹ್ಮ್
ಇಲ್ಲೇ ಕೂತ್ಕೊಂಡಿದ್ದೆ, ಮಲ್ಕೊಂಡೇನೋ.
ಹ್ಮ್ ಹ್ಮ್
ಇಲ್ಲೇ ಬಂದ್ಬಿಟ್ಟು ಹೇಳಿದೆ, ಚಪ್ಪಲಿ ಹೊಡಿಬೇಕು ಅವರಿಗೆಲ್ಲ, ದುಡ್ಡು ಕಟ್ಟೋಕ್ಕಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ಕಷ್ಟಲ್ಲಿರೋದು ಎಲ್ಲಿ ಮೇಡಮ್ ಕಟ್ಟೋಕ್ಕಾಯ್ತದೆ? ಹಿಂಗೆ ನಮ್ಮನೂ ಈಗ ಮಕ್ಕಳು ಹೋದರು, ಹಿಂಸೆ ಮಾಡಿ ನೀವು ಕಟ್ಟಿಕೊಡಿ, ಇಲ್ಲಾಂದ್ರೆ ಮನೇನ ಸೀಜ್ ಮಾಡ್ತೀವಿ ಅಂತ ಹಿಂಗೆ ಭಾಳ ಇದು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್. ರಾತ್ರಿ ಸರಿ ಇಲ್ಲ ಬರ್ತಾರಾ?
ರಾತ್ರಿ ಬರ್ತಾರೆ. ಈಗ ಅದೇ ಒಂದು 2 ದಿವಸದಿಂದ ರಾತ್ರಿ ಬಂದಿಲ್ಲ.
ಬಂದಿಲ್ಲ. ಇಲ್ಲಾಂದ್ರೆ ಪ್ರತಿದಿನ ಬರ್ತಾ ಇದ್ರು.
ಪ್ರತಿದಿನ ಅದು ಈಗ ಒಂದು 12 ಗಂಟೆಗೆ ಒಬ್ಬರು ಬಂದುಬಿಟ್ಟು ಕೇಳ್ಬಿಟ್ಟು ಹೋದರೆ ಪುನಃ ಒಂದು 3 ಗಂಟೆಗೆ ಒಬ್ಬರು ಬರೋರು.
ಹ್ಮ್.
ಪುನಃ ಒಂದು 6:30ಗೆ ಬಂದುಬಿಟ್ರೆ 8:30 ಆಯಿತು, 9 ಗಂಟೆ ಆಯಿತು, 9:30 10 ಗಂಟೆ ಆಯ್ತಿದ್ದು ಒಬ್ಬೊಬ್ರು ಹೋಗೋದು.
ಒಂದೊಂದು ಫೈನಾನ್ಸಲ್ಲೂ ಕೂಡ ಎಷ್ಟೆಷ್ಟು ಸಾಲನ ತಗೊಂಡಿದ್ದೀರಾ ನೀವು?
ಒಂದು
40 ಅದು ಹೇಳೋಕ್ಕಾಗಲ್ಲ. 40, 35, 50.
ಆ ಥರ ಅವ್ರಿಗೆ ಕೊಟ್ಟಿದ್ದಾರೆ ಮೇಡಮ್
ಅಂದ್ರೆ ಒಂದು ಇವರೇ ಹೇಳೋ ಪ್ರಕಾರ ಒಂದು 8 ಫೈನಾನ್ಸಲ್ಲಿ ತಗೊಂಡಿದ್ದಾರೆ. ಅಂದ್ರೆ 20,000, 30,000, 40,000, 50,000, 60,000 ಈ ಥರ ಎಲ್ಲ ತಗೊಂಡಿದ್ದೀರಾ.
ಅವರು.
ಕಟ್ಟಬೇಕಾದ್ರೆ ಎಷ್ಟು ಕಟ್ಟಬೇಕು, ಎಷ್ಟು ವರ್ಷದ ತನಕ ಕಟ್ಟಬೇಕು ಅಂತ ಹೇಳಿರ್ಲಿಲ್ವಾ ಅವರು?
ಅದು 2 ವರ್ಷ.
2 ವರ್ಷ.
ಅದು ತಿಂಗಳು ತಿಂಗಳು ಬರೋತ್ತಿಗೆ ಒಂದೊಂದು ಇದರಲ್ಲಿ ಕಡಿಮೆ ಬರ್ತದೆ, ಒಂದೊಂದರಲ್ಲಿ 3,000 ಕಟ್ಟಬೇಕು,
ಹ್ಮ್. ಈಗ ನೀವು 25,000 ತಗೊಂಡ್ರೆ ಅಣ್ಣ ಎಷ್ಟು ವರ್ಷ ಕಟ್ಟಬೇಕು?
2 ವರ್ಷ ಕಟ್ಟಬೇಕು.
2 ವರ್ಷ. ಎಷ್ಟೆಷ್ಟು ಕಟ್ಟಬೇಕು ನೀವು?
ಅದು 28 ಒಂದು ತಗೊಂಡ್ರೆ ಮೇಡಮು ಒಂದು
ಅದು.
ಸ್ವಲ್ಪ ಕಟ್ಟಕತ್ತೆ.
ತಿಂಗಳು 2,000 ರೂಪಾಯಿ ಕಟ್ಟಬೇಕು 2 ವರ್ಷ.
ಹಾಂ,
25,000 ರೂಪಾಯಿ ಇವ್ರು ಸಾಲ ತಗೊಂಡ್ರೆ 2 ವರ್ಷ ಕಟ್ಟಬೇಕು. ತಿಂಗಳಿಗೆ 2,000 ರೂಪಾಯಿ ಕಟ್ತಾರಂತೆ. ಆಗ ಒಂದು ವರ್ಷಕ್ಕೆ 24,000, 2 ವರ್ಷ ಕಟ್ಟಬೇಕು ಅಂದ್ರೆ 48,000. ಆದರೆ ಬಡ್ಡಿ ಎಷ್ಟಾಯಿತು? 25,000 ಇವ್ರು ಸಾಲ ತಗೊಂಡ್ರೆ 48,000 ಅಂತಂತಂದರೆ ಹೆಚ್ಚು ಕಮ್ಮಿ ಡಬಲ್ ದುಡ್ಡನ್ನ ಇವರು ಬಡ್ಡಿ ಕಟ್ದಂಗಾಯ್ತು. ಇವರು ಕೂಲಿ ಮಾಡಿಕೊಂಡು ಜೀವನ ಹೊರೆಯೋಂಥವ್ರು. ಪಾಪ ಏನೋ ಸಾಲ ಇಲ್ಲಿ ತಗೊಂಡು ತನ್ನಿರೋದು ಗುಡಿಸ್ಲುಗಳು, ಸಾಮಾನ್ಯವಾಗಿ ನೀವು ಹಾಡಿಗಳಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಗುಡಿಸ್ಲನ್ನ ಕಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅದರಲ್ಲೂ ಒಂದ್ಸರಿ ದುಡ್ಡು ಸಿಗುತ್ತಲ್ಲ, ಹೆಂಗೋ ಒಂಚೂರು ಮನೆನಾದ್ರೂ ಕಟ್ಕೋಬಹುದು ಅನ್ನೋ ಕಾರಣಕ್ಕೋಸ್ಕರ ಬೇರೆ ಬೇರೆ ಖಾಸಗಿ ಕಂಪ್ನಿಗಳಿಂದ ಸಾಲನ ತಗೋತಾರೆ. ಆದರೆ ಆ ಸಾಲನ ಕೊಡೋ ಅಂಥವ್ರು ಪಾಪ ಅಂಥವ್ರು ಗೊತ್ತಾಗಲ್ಲ, ಓ 2-2 ಸಾವಿರ ರೂಪಾಯಿ ಅಲ್ವಾ, ನಾವು ಕೂಲಿ ಮಾಡ್ತೀವಿ, ಹೆಂಗಾದ್ರೂ ಕಟ್ಕೊಬಿಡೋಣ, ಮನೆ ಆದರೂ ಕಟ್ಕೊಬಿಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ತಗೋತಾರೆ. ಆದರೆ 2 ವರ್ಷ ಅವ್ರು ಕಟ್ಟಬೇಕು. ಇವ್ರು ಈ ಥರ ಲೆಕ್ಕಾಚಾರ ಹಾಕೋಕೆ ಹೋಗಿ ಏನು ಹೋಗಲ್ಲ, 2 ವರ್ಷನ ಆಯಿತು ಕಟ್ಬಿಡೋಣ ಅಂತ ಅಂದ್ಕೊಂಡು ತಗೋತಾರೆ. ಆದರೆ ಯಾರಾದರೂ ಈ ಥರ ಲೆಕ್ಕ ಹಾಕಿ ನೀವೇನೆ, ಆಗ 50,000 ರೂಪಾಯಿ 48,000 ರೂಪಾಯಿ ಅಂತಂದರೆ ಡಬಲ್ ದುಡ್ಡನ್ನ ಅವರು ಕಟ್ಟಬೇಕಲ್ಲ, ಎಲ್ಲಿಂದ ಕಟ್ತಾರೆ?
ಮತ್ತು ಇನ್ನೊಂದು ಸಂಘದಲ್ಲಿ ಮೇಡಮ್, ಅದು ತಿಂಗಳಿಗೆ ಕಟ್ಟೋದು 6,070 ರೂಪಾಯಿ ಕಟ್ಟಬೇಕು
ಹಾಂ, 6,070 ರೂಪಾಯಿ ತಿಂಗಳು.
ತಿಂಗಳಿಗೆ.
ಅಯ್ಯಪ್ಪ, ಎಷ್ಟು
ಅಂದರೆ
ಅದು
ತಗೊಂಡಿದ್ದೀರಾ ಅದರಲ್ಲಿ?
ಅದರಲ್ಲಿ ಫಸ್ಟ್ ಒಂದು 70,000,
ಒಂದು 70 ಬೋನು
ಹ್ಞೂ,
ಇನ್ನೊಂದು ಎಷ್ಟು 30,
30.
ಒಂದರಲ್ಲಿ 70,000 ತಗೊಂಡಿದ್ದೀರಾ?
ಒಂದು 70, ಒಂದು 30, ಒಂದೇ ಒಂದು ಸಂಘದಲ್ಲಿ.
ಅದು ಮುಗ ಕಾಯ್ತು ಐದು ಕಂಟುಂಟು.
ಹಾಂ, ಅದನ್ನ ಎಷ್ಟು ವರ್ಷ ಕಟ್ಟಬೇಕು?
ಅದು 2 ವರ್ಷ.
ಅದು 2 ವರ್ಷನೇ.
2 ವರ್ಷ.
ಮಾರ್ಚಿಗೆ ಮುಗೀತದೆ ಅದು.
ಅದೆಷ್ಟು ತಗೊಂಡ್ರೆ 70,000ನಾ?
70, ಒಂದು 30.
70 ಒಂದು 30,000.
30.
70,000 ಒಂದ್ಸರಿ ತಗೊಂಡವ್ರೆ, 30 ತಗೊಂಡವ್ರೆ, ಎಲ್ಲ 2-2 ವರ್ಷ ಕಟ್ಟಬೇಕು. ಆದರೆ ಲೆಕ್ಕ ಹಾಕಿ ಡಬಲ್ ದುಡ್ಡನ್ನ ಕಟ್ಟಬೇಕು ಇವರು. ಈಗ 25,000 ತಗೊಂಡ್ರೆ ಅಲ್ಲ 48,000. ಫೈನಾನ್ಸ್ ಅವರು ಸಾಲ ಕೊಡಬೇಕು, ಆಯಿತು ಬಡ್ಡಿನ ತಗೊಳ್ಳಿ, ಪುಕ್ಸಟ್ಟೆ ಯಾರು ಕೊಡೋದಿಲ್ಲ, ಹಾಗಂತ ಡಬಲ್ ಬಡ್ಡಿಗಳನ್ನ ತಗೊಂಡು ಇಂಥವ್ರ ಸುಲಿಗೆ ಮಾಡೋದು ಎಷ್ಟರ ಮಟ್ಟಿಗೆ ನ್ಯಾಯ? ಸರ್ಕಾರನೇ ನೇರ ಸಾಲನ ಕೊಟ್ಟರೆ ಇಂಥವ್ರ ಪಾಪ ಇಂಥ ಖಾಸಗಿ ಕಂಪ್ನಿಗಳಲ್ಲಿ ಸಾಲ ತಗೊಳಕ್ಕೆ ಹೋಗೋದಿಲ್ಲ. ಆದರೆ ಸರ್ಕಾರ ತುಂಬ ರೂಲ್ಸ್ಗಳನ್ನ ಮಾಡುತ್ತೆ, ಅದರಲ್ಲಿ ತಗೊಳಕ್ ಆಗದೆ ಇರೋಂಥ ಯಾರಪ್ಪ ಅಲ್ಲಿ ಅಲಿತಾರೆ, ಒಂದಿದ್ರೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಹಾಗೆ ಯಾರೋ ಮನೆ ಬಾಗಿಲಿಗೆ ಬರ್ತಾರೆ, ಸಾಲ ತಗೊಳ್ಳಿ ಅಂತಾರೆ, ಇವರು ಅನಿವಾರ್ಯ ತಗೋತಾರೆ, ಬೇಕೇ ಬೇಕು ದುಡ್ಡು. ಈಗ ನೋಡಿ ಇವರು ಈ ತರ ಕೂತಿದ್ದಾರೆ, ಅಮ್ಮಂಗಂತೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಆದ್ರೆ ಇವ್ರನ್ನ ಬಂದು ಕೇಳಿದ್ರೆ ಇವ್ರು ಎಲ್ಲಿಂದ ಸಾಲನ ಕಟ್ತಾರೆ? ನಿಮ್ಮ ತಲೆ ಮೇಲೆ ಅಣ್ಣ, ನಿಮ್ಮ ಮಕ್ಳದ್ದು ಅಲ್ಲದೆ ನೀವು ಎಷ್ಟು ಸಾಲನ ತಗೊಂಡಿದ್ದೀರಾ? ನಿಮ್ಮ ಮೇಲೆ ಎಷ್ಟು ಸಾಲ ಇದೆ ಈಗ?
ಅದೇ ಒಂದು
ಎಲ್ಲ 24 ಲಕ್ಷ ಉಂಟು ನಾನು.
4 ಲಕ್ಷ.
4 ಲಕ್ಷ ಈಗ ನಿಮ್ಮ ಮೇಲಿದೆ.
ಹೌದು.
ಈಗ ನಿಮ್ಮ ಮಕ್ಳ ಮೇಲೆ
ಮಕ್ಕಳ ಮೇಲೆ ಒಂದು 5-5 ಇರ್ಬೋದು ಮೇಡಮ್.
ಒಬ್ರ ಮೇಲೆ 5-5 ಲಕ್ಷ ಇದೆ. ಈಗ ಅವ್ರದ್ದು 5-5 ಲಕ್ಷ 10 ಲಕ್ಷ, ಈ ಅಣ್ಣಂದು 4 ಲಕ್ಷ 14 ಲಕ್ಷ ಇವ್ರ ಮೇಲೆ ಸಾಲ ಇದೆ. ತೀರ್ಸೋದಾದ್ರು ಹೆಂಗೆ? ಅಲ್ಲ, ನೀವು ತಗೋಬೇಕಾದ್ರೆ ನಿಮ್ಗೆ ಹೇಳಲಿಲ್ವಾ ಹಿಂಗೆ ಕಟ್ಟಲೇಬೇಕು ಈ ಥರ ಅಂತ ರೂಲ್ಸ್ ಎಲ್ಲ ಇದೆ ಅಂತ ಹೇಳಲಿಲ್ವಾ ನಿಮ್ಗೆ?
ನಾನು ಹೇಳಿದಾರಂತೆ.
ಹೇಳಿದ್ರಾ? ಹ್ಮ್.
ಅಂದರೆ ಈ ಥರ ಹಿಂಸೆ ಕೊಡ್ತಾರಂತ ಗೊತ್ತಿದ್ದಿಲ್ಲ.
ಹ್ಮ್.
ಇದು ಅಂದರೆ ಒಂದು ಸುಮಾರು ಟೈಮ್ ಅಂದ ಭಾಳ ಹಿಂಸೆ ಕೊಟ್ಬಿಟ್ರು.
ಮಾಡಿ ಕೊಟ್ಟೆಮ್ಮ.
ಹೆಂಗೋ ಕಟ್ಟೋಣ ಅಂತ ತಗೊಂಡ್ರಿ.
ಇಲ್ಲ, ನಾನು ಚೆನ್ನಾಗಿರ್ತಿದ್ದೆ, ಪೂರ್ತಿ ಕಟ್ಕೊಂಡು ಹೋಗ್ತಿದ್ದೋ.
ಹ್ಮ್.
ನಾನು ಒಳ್ಳೆ ಕೆಲಸ ಮಾಡ್ತಿದ್ದೆ, ಒಂದು ದಿವಸ ರಜೆ ಮಾಡೋದಂಗೆ ಕೆಲಸ ಮಾಡ್ತಿದ್ದೆ.
ಹ್ಮ್.
ನಾ ಕೆಲಸ ಮಾಡ್ತೇವೆ, ಒಳ್ಳೆ ಕೆಲಸ ಕಳಿಸ್ತಿದ್ದಿಲ್ಲ, ಮನೇಲಿ ಇರ್ತಿದ್ರು.
ಹ್ಮ್. ಹ್ಮ್.
ಯಾಗ ನಾನು ಹಿಂಗೆ ಆದೆ, ಅಲ್ಲಿಂದ ಯಾವುದೇ ಗತಿ ಇಲ್ಲದಂಗೆ ಆಗ್ಬಿಡ್ತು ನಮಗೆ. ಮುಂದೆ ಊಟ ಏನು ಸುತ್ತಿಗೆ ಗತಿ ಇಲ್ಲದೆ ಆಗ್ಬಿಟ್ಟು ಉಂಟು.
ಹ್ಮ್. ಅದೇ.
ಅವ್ರು ಇವ್ರ ಮನೆಯಿಂದ ಕೇಳ್ಕೊಂಡು ಊಟ ಮಾಡೋದು ಮೇಡಮ್. ಏನಂದ್ರೆ ಕಣ್ಣು ನೀರು ಬರ್ತದೆ ಮೇಡಮ್, ಅಷ್ಟು ನೋವು ಬರ್ತದೆ ಮೇಡಮ್. ನಾನು ಆ ಥರ ಎಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ. ಕಟ್ಟಿದ್ರೆ ನೀವು ಕಟ್ಕೊಡ್ಬೇಕಂತ ಒಂದೇ ಹಿಂಸೆ ಮಾಡ್ತಾಯಿದ್ದಾರೆ.
ಹ್ಮ್.
ನೀವು ಮಕ್ಕಳದ್ದು ದುಡ್ಡು ನೀವು ಕಟ್ಟಿ, ಆಮೇಲೆ ಮನೆಗೆ ಲೀಜಿಗೆ ಹಾಕ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ ಮೇಡಮ್.
ಹ್ಮ್. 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 ಈಗ ಮನೆ ಏನಾರು ಲೀಸ್ಗೆ ಹಾಕಿದ್ರೆ ನೀವು ಎಲ್ಲೋಗಿರ್ತೀರಾ?
ಅದೇ ಲೀಜಾರ ಹಾಕಿ ಯಾರ ಲೈನಲ್ಲಿ ಹೋಗಿರ್ತೀವಿ ಅಂತಂದ್ರೆ ನಾವು ದುಡ್ಡು ಕಟ್ಟೋಕ್ಕಿಲ್ಲ ಅಂತ.
ಹ್ಮ್. ಹ್ಮ್. ಈಗ ನೀವು ಎಷ್ಟು ವರ್ಷದಿಂದ ಕಟ್ಕೊ ಬಂದಿದ್ದೀರಾ ಈಗ?
ಈಗ ಒಂದೊಂದು ವರ್ಷ ಆಯ್ತು ಅಂತ ಕಟ್ಟಿ,
ಈಗ ನಿಮ್ಗೆ ಎಷ್ಟು ದಿನದಿಂದ ಕಟ್ಟಕ್ಕಾಗ್ತಿಲ್ಲ?
ನನಗೆ ಒಂದು 5 ತಿಂಗಳಿಂದ ಕಟ್ಟೋಕ್ಕಾಯ್ತಲ್ಲ.
ಅಂದ್ರೆ ನಿಮ್ಗೆ ಯಾವಾಗ ಈ ಥರ ಏಟಾಗಿ ಹಾಸ್ಪಿಟಲ್ ಸೇರಿದ್ರು ಅವಾಗ್ಲಿಂದ ಕಟ್ಟಕ್ಕಾಗ್ತಿಲ್ಲ, ಅಲ್ಲಿ ತನಕ ಕಟ್ಕೊಂಡ್ ಬಂದ್ರಿ.
ಇಲ್ಲ ಇಲ್ಲ, ಅಲ್ಲಿಂದ ಕಟ್ಕೊಂಡು ಬಂದಿದ್ದೀವಿ.
ಹ್ಮ್.
ಯಾವುದೂ ಬಾಕಿ ಮಾಡಿಲ್ಲ, ಯಾವುದು ಬಾಕಿ ಮಾಡಿಲ್ಲ.
ಒಟ್ಲ ಫೈನಾನ್ಸ್ ಕಂಪ್ನಿಗಳಿಂದ ಎಷ್ಟು ದುಡ್ಡನ್ನ ಕಟ್ತಾ ಇದ್ರಿ ತಿಂಗಳು?
ತಿಂಗಳು ತಿಂಗಳಿಗೆ ಒಂದರಲ್ಲಿ 3,000 ಆಯ್ತದೆ, ಒಂದೊಂದರಲ್ಲಿ 2,500 ತಿಂಗಳಿಗೆ.
ಹ್ಮ್. ಹ್ಮ್. ಹ್ಮ್.
ಅದೇ ಎಲ್ಲ 2,500 ಮೇಲೇ ಇರೋದು, 2,500 3,000 ಏನೇ ಇರೋದು.
ಹ್ಮ್. ಹ್ಮ್.
ಮತ್ತು ಒಂದು ಮಾತ್ರ ಈ ಸ್ಪಂದನ ಸಂಘದ ಮಾತ್ರ 6,000 ರೂಪಾಯಿ ತಿಂಗಳಿಗೆ.
6,000 ರೂಪಾಯಿ. ಹ್ಮ್.
ಅದೀಗ ಎಲ್ಲ ಅರ್ಧ ಅರ್ಧ ಕಟ್ಟಿ ನಿಲ್ಲಿಸಿದ್ದೀವಿ.
ಹ್ಮ್. ಎಲ್ಲ ಒಟ್ಟು ಟೋಟಲ್ ಒಂದು 20,000 25,000 ತನಕ ಆಗ್ತೈತಾ ಕಟ್ಟಕ್ಕೆ ತಿಂಗಳು ತಿಂಗಳು?
3,000 ರೂಪಾಯಿ ಬರ್ತದೆ,
30,000 ಬರುತ್ತಾ ತಿಂಗಳಿಗೆ?
35.
35. ಅಪ್ಪ, ತಿಂಗ್ಳಿಗೆ 35,000 ರೂಪಾಯಿ ಅವ್ರು ಕಟ್ಟಬೇಕಂತ ಎಲ್ಲ ಕಂಪ್ನಿಗಳಿಂದ. ಹೆಂಗೆ ಕಟ್ಟೋದು? ಏನು ಉದ್ಯೋಗ ಇಲ್ಲ, ಜಮೀನು ಏನಾರು ಇದೆಯಾ ಅಣ್ಣ?
ಸ್ವಲ್ಪ ಇದೆ ಅಷ್ಟೇ ಕಾಪಿ.
ಹ್ಞೂ, ಸ್ವಲ್ಪ ಇದೆ. ಎಷ್ಟು ಎಕರೆ?
ಏಕರೆ ಏನಿಲ್ಲ ಮೇಡಮ್,
ಹಾಂ, ಒಂದು ಸ್ವಲ್ಪ ಎಕರೆಗಟ್ಟಲೆ ಏನಿಲ್ಲ, ಒಂದು ಸ್ವಲ್ಪ ಇದೆ.
ಒಂದು
ಅಂದರೆ ಕೂಲಿ ಮಾಡೇ ಕಟ್ಟಬೇಕು ನೀವು.
ಕೂಲಿ ಮಾಡಿ ಕಟ್ಟಬೇಕು.
ಇದು ಇವರ ಗೋಳು. ಇದೇ ಮೀನ್ಕೊಲ್ಲಿ ಹಾಡಿಯಲ್ಲಿ ಇನ್ನೊಬ್ರು ಮಹಿಳೆ ಇದ್ದಾರೆ, ಸುಮಿತ್ರಾ ಅಂತ. ಅವರು ಸುಮಾರು 6 ಫೈನಾನ್ಸ್ಗಳಲ್ಲಿ ಸಾಲನ ಪಡ್ಕೊಂಡಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಸಾಲನ ಪಡ್ಕೊಂಡಿದ್ರು, ಅವರು ಯಾವ ರೀತಿ ಕಿರುಕುಳನ ಅನುಭವಿಸ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅಕ್ಕ, ಈಗ ನೀವು ಇದೇನಾ ನಿಮ್ಮನೆ?
ಇದೇ ನಮ್ಮನೆ.
ಎಷ್ಟು ಫೈನಾನ್ಸಲ್ಲಿ ಸಾಲನ ತಗೊಂಡಿದ್ದೀರಾ ನೀವು?
ನಮ್ಮದು ಒಂದು 6 ಫೈನಾನ್ಸಿಂದ ತಗೊಂಡಿದ್ದೀವಿ.
ಯಾವ್ಯಾವ ಫೈನಾನ್ಸು?
ಅದು ಒಂದು RBL ಅಂತಿದೆ, ಮತ್ತು ಟಾಟಾ ಕ್ಯಾಪಿಟಲ್ ಅಂತಿದೆ, ಮತ್ತು ಧರ್ಮಸ್ಥಳ ಸಂಘ ಒಂದಿದೆ, ಮತ್ತೊಂದು ಟೋಟಲಾಗಿ 6 ಬೇರೆ ಫೈನಾನ್ಸ್ದೇ ಇರೋದು. ಫೈನಾನ್ಸ್ ಇದೆ, ಪ್ರೈವೇಟು ಸಂಘ.
ಫೈನಾನ್ಸ್ದೇ ಇರೋದು. ಹ್ಞೂ ಹ್ಞೂ ಎಷ್ಟೆಷ್ಟು ತಗೊಂಡಿದ್ದೀರಾ ಒಂದೊಂದು ಫೈನಾನ್ಸಲ್ಲಿ?
ಅದರಲ್ಲಿ ಒಂದರಲ್ಲಿ 40, ಮತ್ತು ಒಂದರಲ್ಲಿ 30 8, ಮತ್ತೊಂದರಲ್ಲಿ 28, ಒಂದರಲ್ಲಿ 1 ಲಕ್ಷ ಹಂಗೆ ತಗೊಂಡಿದ್ದೀವಿ.
ಹ್ಞೂ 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 ತಿಂಗಳು ಎಷ್ಟು ಕಟ್ಟಬೇಕು?
ಒಂದು ತಿಂಗಳಿಗೆ ಮೇಡಮ್ ಅದು ಏನು ಅಂತ ಹೇಳಿದ್ರೆ, ಒಂದು ತಿಂಗಳಲ್ಲಿ ಎಲ್ಲ ಒಂದೇ ಸಲ ಬಂದ್ಬಿಡ್ತದೆ, ಒಂದೇ ಡೇಟಲ್ಲಿ ಬರ್ತದೆ.
ಹ್ಞೂ
ಒಂದು ಸಂಘಕ್ಕೆ 3200 ರೂಪಾಯಿ ಕಟ್ಟಬೇಕು, ಇನ್ನೊಂದಕ್ಕೆ 2800 ರೂಪಾಯಿ, ಮತ್ತು ಒಂದಕ್ಕೆ 2450, ಮತ್ತು ಒಂದಕ್ಕೆ 2350 ರೂಪಾಯಿ ಹಂಗೆಲ್ಲ ಕಟ್ಟಬೇಕು.
ಹ್ಞೂ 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 ಒಟ್ಟು ತಿಂಗ್ಳಿಗೆ ನೀವು ಎಷ್ಟು ಕಟ್ತೀರಾ?
ತಿಂಗಳಿಗೆ ನಮಗೆ ಒಂದು 10,000 ರೂಪಾಯಿ ಗಂಟ ಬರ್ತದೆ, 10-11 ಸಾವಿರ ರೂಪಾಯಿ ಗಂಟ ಬರ್ತದೆ, ಸಂಘದೇ ಬರ್ತದೆ.
10,000 ಅಂತ 11 ಗಂಟೆ.
ನಾವು ಅಂತ ಹೇಳಿದ್ರೆ ತೋಟ ಕೆಲಸ ಮಾಡೋದು, ನಾವು ಏನಂತ ಹೇಳಿದ್ರೆ ಮಕ್ಕಳದ್ದು ನೋಡಬೇಕು, ಮನೆಗೆ ಸಾಮಾನಾಗಬೇಕು.
ಹ್ಞೂ ಹ್ಞೂ
ನಾವು ಹೇಳ್ತಿರೋದಕ್ಕೆ ನಾವು ಸಾಲ ತಗೊಂಡಿದ್ದೀವಿ, ನಾವು ಕಟ್ಟೋದಿಲ್ಲ ಅಂತ ಹೇಳ್ತಿಲ್ಲ. ಅಂದರೆ ನಮ್ಮ ಕೈಯಲ್ಲಿ ಎಷ್ಟು ಆಯ್ತದೆ ಅಷ್ಟು ಕಟ್ತೀವಿ ಅಂತ ಹೇಳಿದ್ರೆ ಅವ್ರು ಒಪ್ಪೋದಿಲ್ಲ. ಅದಕ್ಕೆ ಬೆಳಿಗ್ಗೆ 6 ಗಂಟೆಗೆ 6 ಗಂಟೆಗೆ ಒಂದೊಂದ್ಸಲ 5:45ಗೆನೆ ಗಾಡಿ ತಂದು ಎಲ್ಲ ಮನೆ ಮುಂದ್ಗಡೆ ನಿಲ್ಲಿಸ್ಬಿಡ್ತಾರೆ.
ಹ್ಞೂ
ಆಮೇಲೆ ಇಷ್ಟು ಇದೆ ತಗೊಂಡೋಗಿ ಅಂತ ಹೇಳಿದ್ರೆ ನೀವು ಒಪ್ಪೋದಿಲ್ಲ, ನೀವು ಪೂರ್ತಿ ಕಟ್ಟಿನೇ ಆಗಬೇಕು ಅಂತ ಆಯ್ತದೆ.
ಹ್ಞೂ
ಹಂಗಾಗಿ ನಮ್ಮ ಈಗ ಆಡಿಯಲ್ಲಿ ಒಂದು 3 ಒಂದು 10-12 ಕುಟುಂಬಗಳೆಲ್ಲ ಮನೆ ಬಿಟ್ಟೆ ಹೋಗ್ಬಿಟ್ಟಿದ್ದಾರೆ. ಇಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ.
ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರಾ?
ಮತ್ತೆ ಒಂದು 3 ಇದು ಮಹಿಳೆಯರು ಆತ್ಮಹತ್ಯೆಗೆ ಸಮೇತ ಇದು ಮಾಡಿದ್ದಾರೆ, ಸೂಸೈಡ್ ಮಾಡ್ಕೊಳ್ಳೋಕ್ಕೆ, ಇಬ್ಬರಾಳು ಮದ್ದು ಕುಡಿಯೋಕ್ಕೆ, ಮತ್ತೆ ಒಬ್ರು ಹಗ್ಗ ಹಾಕೊಳ್ಳೋಕ್ಕೆ ಹಂಗೆಲ್ಲ ಹೋಗಿದ್ದಾರೆ.
ಓ ಹೋ ಹೋ ಹೋ.
ಮತ್ತೆ ನಮ್ಮ ಇಲ್ಲಿದ್ದ ಹುಡುಗರೇ ಹೋಗಿ ಎಲ್ಲ ಬಿಡಿಸಿ ಇದು ಮಾಡಿರೋದು.
ಹ್ಞೂ
ಹಂಗೆ ನಮಗೆ ಅವರಿಂದನೇ ಸಖತ್ತು ಕಿರುಕುಳ ಆಯ್ತಿದೆ ಮೇಡಮ್.
ನೀವು ಯಾಕೆ ಸಾಲ ಪಡ್ಕೊಂಡ್ರಿ ಅವ್ರ ಹತ್ರ?
ಸಾಲ ಅಂತ ಹೇಳಿದ್ರೆ ನಮಗೆ ಆ ಟೈಮಲ್ಲಿ ಏನಾದರೂ ಮನೆಗೆ ಒಂದು ಉಪಕಾರಕ್ಕೆ ಏನಾದರೂ ಆಯ್ತದೆ ಅಂತ ನಾವು ತಕೊಂಡೀಗ ನಮಗೆ ಕಟ್ಟಕ್ಕಾಯ್ತಿಲ್ಲ ಅಂತ ನಾವು ಹೇಳ್ತಿಲ್ಲ, ಕಟ್ತೀವಿ ಅಂದರೆ ನಮಗೆ ಸ್ವಲ್ಪ ಟೈಮು ಬೇಕು ಅಂತ ನಾವು ಹೇಳಿದವ್ರ ಹತ್ರ, ಅಂದರೆ ಅವ್ರು ಅದಕ್ಕೆ ನಿಲ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲ ಒಂದೇ ಸಲ ಕ್ಲಿಯರ್ ಮಾಡಿ ಅಂತ ಹೇಳ್ತಿದ್ದಾರೆ. ನಾವು ಅಷ್ಟೇ, ನಾವು ತೋಟ ಕೆಲಸ ಮಾಡಿಕೊಂಡು ಅಷ್ಟು ಕ್ಲಿಯರ್ ಮಾಡೋಕ್ಕೆ ಎಲ್ಲಿ ಹೋಗೋಕ್ಕಾಯ್ತದೆ
ನೀವು ಹ್ಞೂ ಎಷ್ಟು ವರ್ಷದಿಂದ ಈ ಥರ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡು ಕಟ್ತಾ ಇದ್ದೀರಾ?
ನಮಗೆ. ಈಗ ಆಯಿತು 1-1.5 ವರ್ಷ ಆಯಿತು. ಹಾಂ, ಅಂದರೆ ಇವರ ಕಿರುಕುಳ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಈಗ 1 ವರ್ಷ ಹತ್ರ ಆಯ್ತು ಇವ್ರದ್ದು.
1-1.5 ವರ್ಷದಿಂದ ಕಟ್ತಾ ಇದ್ದೀರಾ? ಒಂದು ವರ್ಷದಿಂದ ಈ ಥರ ಹಿಂಸೆ ಕೊಡ್ತಾಯಿದ್ರೆ.
ಹಾಂ, ಒಂದು ವರ್ಷದಿಂದ ಹಿಂಗೇನೆ.
ಹ್ಞೂ
ಮನೇಲಿ ನಿಜ ಹೇಳ್ಬೇಕಾದ್ರೆ ಇಲ್ಲಿ ಕೆಳಗಡೆ ಒಂದು ಮನೆ ಇದೆ, ಅವರು ನಾವೆಲ್ಲ ಒಟ್ಟಿಗೆ ಬೆಳಿಗ್ಗೆ ಮನೇಲಿ ಅಡುಗೆ ಮಾಡೋಕ್ಕೂ ಸಮೇತ ಬಿಡೋದಿಲ್ಲ.
ಹ್ಞೂ ಹ್ಞೂ
ಬೆಳಿಗ್ಗೆ 5:45ಗೆ 6 ಗಂಟೆಗೆಲ್ಲ ಬಂದು ನಿಲ್ಲಿಸ್ಬಿಟ್ರೆ ಅಡುಗೆ ಮಾಡೋಕ್ಕೂ ಬಿಡೋದಿಲ್ಲ.
ಹ್ಞೂ
ಈಗ ನಾವು ಕೆಲ್ಸಕ್ಕೆ ಹೋಗೋಕ್ಕೂ ಬಿಡೋದಿಲ್ಲ. ನಾವು ಕೆಲ್ಸಕ್ಕೆ ಹೋದ್ರೆ ತಾನೇ ಮೇಡಮ್ ಅವ್ರು ಕಟ್ಟೋಕ್ಕಾಗೋದು, ಕೆಲ್ಸಕ್ಕೆ ಹೋಗೋಕ್ಕೂ ಬಿಡೋದಿಲ್ಲ.
ಹ್ಞೂ ಹ್ಞೂ
ಇಲ್ಲ ನೀವು ಕೆಲ್ಸಕ್ಕೆ ಹೋಗೋ ಓನರ್ ಹತ್ರ ಬರ್ತೀವಿ ಅಂತ ಹೇಳ್ತಾರೆ, ಅಲ್ಲಿ ಬಂದು ಗಲಾಟೆ ಮಾಡ್ತಾರೆ.
ಹ್ಞೂ
ಆಗ ಅವ್ರೇನು ಮಾಡ್ತಾರೆ, ನೀವು ಹಿಂಗೆ ನಿಮ್ಮ ಜೊತೆಲಿ ಸಂಘದವರೆಲ್ಲ ಬಂದು ಗಲಾಟೆ ಮಾಡ್ತಾರೆ, ನಿಮಗೆ ಕೆಲಸ ಕೊಡೋದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಇಲ್ಲೇನಾದ್ರು ನಿಮ್ಮ ಮನೆ ಮುಂದೆ ನಿಂತ್ಕೊಂಡು ಏನಾದ್ರು ಬೈತಾರಾ ನಿಮ್ಮನ್ನ ಕೆಟ್ಟದಾಗಿ ಏನಾದ್ರು?
ಎಲ್ಲ ಯಾವುದೂ ಬಿಡೋದಿಲ್ಲ ಮೇಡಮ್. ನಮ್ಮ ಜಾತಿಯಿಂದ ಹಿಡಿದು ಮಕ್ಕಳು ಮರಿಂದ ಹಿಡಿದು ನಮ್ಮ ಕುಟುಂಬದವರಿಂದ ಪ್ರತಿಯೊಂದು ಬೈತಾರೆ ನಿಂತುಕೊಂಡು.
ಹ್ಞೂ
ನೀವು ಇಂಥ ಜಾತಿ ಅಂಥ ಜಾತಿ, ನೀವು ತಿಂದ್ರ ನೀವು ತಿನ್ನೋದಿಲ್ವಾ, ಅದನ್ನೆಲ್ಲ ಪೂರ್ತಿ ತಿನ್ನೋದ್ರದ್ದು ಕುಡಿಯೋದ್ರಿಂದ ಹಿಡಿದು ಪ್ರತಿಯೊಂದು ಬೈತಾರೆ.
ಸರ್ಕಾರ ಇದ್ರ ಜವಾಬ್ದಾರಿನ ವಹಿಸ್ಕೋಬೇಕು. ಸರ್ಕಾರಗಳು ಇಂಥವ್ರಿಗೆ ಬ್ಯಾಂಕ್ಗಳಲ್ಲಿ ಸರ್ಕಾರದ ಬಡ್ಡಿ ಏನಿದೆ ಆ ಪ್ರಕಾರವಾಗಿ ಇವ್ರಿಗೆ ಸಾಲಗಳನ್ನ ಕೊಟ್ಟಿದ್ರೆ ಈ ಥರ ಖಾಸಗಿ ಫೈನಾನ್ಸ್ಗಳಿಗೆ ಮೊರೆ ಹೋಗ್ತಿರ್ಲಿಲ್ಲ ಇವರು. ಖಾಸಗಿ ಫೈನಾನ್ಸಲ್ಲಿ ಇವ್ರ ಮನೆ ಹತ್ರಕ್ಕೆ ಬರ್ತಾರೆ. ಹಂಗಾಗಿ ಇವರು ಒಂದು ಆಧಾರ್ ಕಾರ್ಡ ಏನೇನು ತೋರಿಸ್ತೀರಾ ನೀವು ಅವ್ರಿಗೆ ಸಾಲ ತಗೋಬೇಕಾದ್ರೆ?
ಆಧಾರ ಕಾರ್ಡು, ID card ಮತ್ತು ರೇಷನ್ ಕಾರ್ಡು ಅಷ್ಟೆ.
ಹಾಂ, ರೇಷನ್ ಕಾರ್ಡು ಇಷ್ಟನ್ನ ತೋರಿಸಿದ್ರೆ ನಿಮಗೆ ದುಡ್ಡು ಸಿಕ್ಬಿಡುತ್ತೆ.
ಹಾಂ ಹಾಂ,
ನೀವು ಅದನ್ನು ತೋರಿಸಿ ಎಷ್ಟು ದಿನಕ್ಕೆ ನಿಮಗೆ ದುಡ್ಡು ಸಿಗುತ್ತೆ?
ಅದು ತೋರಿಸ್ಬಿಟ್ಟು ಒಂದು ವಾರಕ್ಕೆಲ್ಲ ಲೋನ್ ಕೊಡ್ತಾರೆ. ಹಾಂ
ಲೋನ್ ಕೊಡ್ತಾರೆ. ಈಗ Aadhaar card, ration card, ID card ಅಂತಂದರೆ ವೋಟರ್ ID card ಅದನ್ನು ತೋರಿಸಿದ ಒಂದು ವಾರಕ್ಕೆ ಅವ್ರಿಗೆ ದುಡ್ಡು ಸಿಗುತ್ತೆ.
ಹಾಂ,
ಆದರೆ ನಾವು ಏನಾದ್ರೂ ಬ್ಯಾಂಕ್ಗಳಿಗೆ ಹೋಗಿ ಇದನ್ನ ತೋರಿಸ್ಬಿಟ್ಟು ನಮಗೆ ಸಾಲ ಕೊಡಿ, ನಾವು ಇಷ್ಟು ತಿಂಗಳಿಗೆ ಇಷ್ಟು ಕಟ್ತೀವಿ ಅಂತಂದರೆ ಖಂಡಿತವಾಗೂ ನಮಗೆ ಸಾಲ ಸಿಗೋದಿಲ್ಲ. ಮಧ್ಯಮ ವರ್ಗ ಆಗಲಿ ಬಡ ಕುಟುಂಬಗಳಾಗಲಿ ಈ ಥರ ಸಾಲ ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಈ ಥರ ಫೈನಾನ್ಸಲ್ಲಿ ಯಾವಾಗ ಅವರು ಈಸಿಯಾಗಿ ದುಡ್ಡು ಸಿಗುತ್ತೋ ಅಂಥ ಫೈನಾನ್ಸ್ಗಳಲ್ಲಿ ಇವರು ಹೋಗಿ ಸಾಲನ ಪಡ್ಕೋತಾರೆ, ಅವರ ಸಮಸ್ಯೆಗಳನ್ನ ನೀಗಿಸ್ಕೋತಾರೆ. ಇದೇ ಕೆಲಸನ ನಮ್ಮ ಸರ್ಕಾರಗಳು ಮಾಡಿದಿದ್ರೆ ಬಹುಶಃ ಇವರು ಈ ಥರ ಬೀದಿ ಪಾಲ ಆಗ್ತಿರ್ಲಿಲ್ಲ. ಇದೇ ಬಡ್ಡಿನ ಏನು ಸರ್ಕಾರದ ಬಡ್ಡಿ ದರ ಏನಿದೆ ಆ ಬಡ್ಡಿನ ಸರ್ಕಾರವೇ ತಗೊಂಡು ಇಂಥವ್ರಿಗೆ ಸಾಲನ ಕೊಟ್ಟಿದ್ದಿದ್ರೆ ಅವ್ರ ಉದ್ಯೋಗಕ್ಕಾಗಲಿ ಅಥವಾ ವ್ಯಾಪಾರಕ್ಕಾಗಲಿ ಅಥವಾ ಅವ್ರ ಮನೆ ಕಟ್ಟಿಕೊಳ್ಳೋಕ್ಕಾಗಲಿ ಇಂಥ ಸಮಸ್ಯೆಗಳನ್ನ ನೀಗಿಸ್ಕೋತಾ ಇದ್ರು. ಈಗ ಇಲ್ಲಿ ಬೀದಿಲಿ ನಿಂತ್ಕೊಂಡು ಈ ಥರ ಗೊಳೋ ಅಂತನೂ ಇರಲಿಲ್ಲ. ಎಷ್ಟೋ ಮನೆಗಳನ್ನ ಮಾರ್ಕೊಂಡು ಹೋಗಿದ್ದಾರಂತೆ, ಎಷ್ಟೋ ಒಬ್ರು ಮನೆಗಳನ್ನೇ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಎಲ್ಲೋ ಯಾವುದೋ ತೋಟಗಳಲ್ಲೋ ಎಲ್ಲೋ ಕೆಲಸ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಇದ್ದಾರೆ. ಮೀನ್ಕೊಲ್ಲಿ ಹಾಡಿ ಆಗಿರ್ಬೋದು, ಕಾವೇರಿ ಹಾಡಿ ಹಾಗೆ ಆಗಿರ್ಬೋದು, ದಾಸವಾಳ ಹಾಡಿ ಆಗಿರ್ಬೋದು, ಈಗ ಸುತ್ತಮುತ್ತ ಇಲ್ಲಿರುವಂಥ ಈ ಸುಮಾರು ಹಾಡಿಗಳಲ್ಲಿ ಈ ರೀತಿ ಒಂದು ಪ್ರಕರಣಗಳು ಈಗ ಬರ್ತಾ ಇರೋದು. ಫೈನಾನ್ಸ್ ಕಂಪ್ನಿಗಳಿಗೆ ಹೆದರಿ ಕೆಲವೊಂದು ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಅಂತ ನಾನು ಹೇಳಿದೆ. ಆದರೆ ನೋಡಿ, ಇದೇ ಮನೆ ಈ ಥರ ಒಂದು ಹಲವಾರು ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಯಾವಾಗ ಖಾಲಿ ಮಾಡ್ಕೊಂಡು ಹೋದ್ರು?
ಅವ್ರಿಗೆ ಆಯಿತು ಒಂದು 4-5 ತಿಂಗಳಾಯ್ತು ಹೋಗ್ಬಿಟ್ಟು.
ಹ್ಞೂ
ಅದೇ ಸಣ್ಣ ಒಂದು ಪಾಪು ಒಂದಿದೆ.
ಹ್ಞೂ
ಅದೇ ಈ ಅವರಿಗೆ ಅಂತ ಹೇಳಿದ್ರೆ ಅದೇ 11 ಫೈನಾನ್ಸ್ಗಳಿದೆ ಅವರಿಗೆ, 11 ಫೈನಾನ್ಸ್ಗಳಿದೆ.
11 ಫೈನಾನ್ಸಲ್ಲಿ ತಗೊಂಡಿದ್ದಾರೆ. ಹ್ಞೂ
ಅದರಿಂದ ಅವರು ಗಾಡಿನೂ ತಗೊಂಡಿದ್ರು, ಗಾಡಿನ ಸಮೇತ ಅವರೇ ಬಂದು ಎಳ್ಕೊಂಡು ಹೋದ್ರು, ಗಾಡಿನೂ ತಗೊಂಡೋಗಿದ್ದಾರೆ.
ಗಾಡಿನೂ ತೊಗೊಂಡೋದ್ರಾ? ಹ್ಞೂ
ಹಂಗಾಗಿ ಇವರು ಅದೇ ಫೈನಾನ್ಸ್ ಅವರು ಬಂದು ಬಂದು ಹಿಂಸೆ ಮಾಡೋದು, ಟಾರ್ಚರ್ ಮಾಡೋದು ಅಂತ ಹೇಳ್ಬಿಟ್ಟು ಮನೆನೇ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅದು ಅದೇ 3-4 ತಿಂಗಳಾಯಿತು.
ಎಷ್ಟು ದಿನ ಆಯ್ತು ಇವ್ರು ಹೋಗಿ? 4 ತಿಂಗಳಾಯಿತು.
4 ತಿಂಗಳಿಗಾಯ್ತು.
ಎಷ್ಟಿತ್ತಂತೆ ಸಾಲ ಇವ್ರಿಗೆ?
ಅವರಿಗೆ ಅದೇ ಎಷ್ಟು ಅಂತ ಗೊತ್ತಿಲ್ಲ, ಆದರೆ ಸಂಘದ್ದು ಮಾತ್ರ 11 ಇದೆ ಅಂತ ಅವ್ರು ಹೇಳಿದ್ರು.
ಹ್ಞೂ 11,000. ನೀವು ಅವ್ರ ಜೊತೆನೇ ಕಟ್ತಾ ಇದ್ರಾ?
ಇಲ್ಲ ಇಲ್ಲ, ಅವರು ಅಂತ ಹೇಳಿದ್ರೆ ಒಂದು ಗ್ರೂಪು, ಈಗ 5 ಜನ ಬೇರೆ, 10 ಜನ ಬೇರೆ, 11 ಜನ ಬೇರೆ, ಹಂಗೆ ಒಂದೊಂದು ಗ್ರೂಪಲ್ಲಿ.
ಹ್ಞೂ ಒಂದೊಂದು ಗ್ರೂಪ್ ಮಾಡಿದ್ದಾರೆ. ಹ್ಞೂ ಈಗ ಈ ಮನೇಲಿ ಯಾರಿದ್ದಾರೆ?
ಈ ಮನೇಲಿ ಈಗ ಅವ್ರ ತಂದೆ ಒಬ್ಬರಿದ್ದಾರೆ.
ಒಬ್ಬರೇನ ಇರೋದು? ಅವ್ರ ತಂದೆ ಒಬ್ಬರೇ?
ಅವ್ರ ತಂದೆ ಒಬ್ಬರು ಇರೋದು.
ಅವ್ರೇನು ಕೆಲ್ಸಕ್ಕೆ ಹೋಗ್ತಾರಾ?
ಅವರು ಅದೇ ಕೂಲಿ ಕೆಲಸ ಮಾಡೋದು, ಸ್ವಲ್ಪ ವಯಸ್ಸಾಗುಂಟು, ಇಲ್ಲಿ ಹತ್ತಿರದಲ್ಲಿ ಸಿಗೋ ಕೆಲಸನ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಅವ್ರಿಗೇನಾದ್ರು ಬಂದು ಟಾರ್ಚರ್ ಮಾಡ್ತಿದ್ದಾರಾ?
ಅವ್ರಿಗೇನು ಬಂದು ಟಾರ್ಚರ್ ಮಾಡ್ತಾರೆ, ಬಂದ್ಬಿಟ್ಟು ನಿಮ್ಮ ಮಕ್ಕಳೆಲ್ಲಿ ಹೋದ್ರು, ಹಿಂಗೆ ಸಾಲ ತಗೊಂಡಿದ್ದಾರೆ, ಕಟ್ಟಕ್ಕಾಗಲ್ವಾ, ಅವರಿಗೆ ಫೋನ್ ಮಾಡಿಲ್ಲ, ನೀವು ಬನ್ನಿ ಅಂತ ಅವ್ರನ್ನ ಬಂದು ಟಾರ್ಚರ್ ಮಾಡ್ತಾರೆ.
ಹ್ಞೂ ಓ
ಬೆಳಿಗ್ಗೆ ಸಂಜೆ ಹೊತ್ತು ಬಂದು ಅವ್ರನ್ನೂ ಕರೀತಾರೆ.
ಹ್ಞೂ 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 ಹ್ಞೂ
ಕರೆದು ಎಳೆದು ಅವ್ರಿಗೇನು ಸಮೇತ ಬೇಡದಿರೋದೆಲ್ಲ ಬೈತಾರೆ. ಅದು ವಯಸ್ಸಾಗಿದ್ದು ಪಾಪ, ಅದು ಏನು ಮಾಡೋಕ್ಕಾಯ್ತದೆ.
ಹ್ಞೂ
ಅವು ಈಗ ನಾವು ಮಾಡಿದಕ್ಕೆ ನಮ್ಮ ತಂದೆ ತಾಯಿಗಳನ್ನೆಲ್ಲ ಬೈದರೆ ಹಂಗೆ ಬಂದ್ಬಿಟ್ಟು ಅದಕ್ಕೇನು ಟಾರ್ಚರ್ ಮಾಡ್ಕೊಳ್ಳೋದೆ.
ಹ್ಞೂ ಹ್ಞೂ ಏನು ಹೇಳ್ತಾರೆ ಇವರು ತಾತ ಇಲ್ಲಿರು?
ಬೆಳಿಗ್ಗೆ ಸಂಜೆ ಎಲ್ಲ ಬಂದು ಟಾರ್ಚರ್ ಮಾಡ್ತಾರೆ. ಅವರು ಹೇಳೋದು ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ, ನನಗೆ ವಯಸ್ಸಾಯಿತು, ನನಗೆ ಕಟ್ಟೋಕ್ಕಾಗೋದಿಲ್ಲ, ಅವರು ಎಲ್ಲೂ ಹೋಗಿದ್ದಾರೆ ಗೊತ್ತಿಲ್ಲ, ನಿಮ್ಮ ಹಿಂಸೆಯಿಂದ ತಾನೇ ಅವರು ಹೋಗಿರೋದು, ನನ್ನ ಮಕ್ಕಳನ್ನ ನನಗೆ ಹುಡುಕಿ ಕೊಡಿ ಅಂತ ಅದು ಸಮೇತ ಕಣ್ಣೀರು ಹಾಕುಂಟು.
ಹ್ಞೂ ಹ್ಞೂ ಇವು ಒಬ್ಬರೇನೆ ಇರೋದು?
ಒಬ್ಬರೇ ಇರೋದಲ್ಲಿ ಬೆಳಿಗ್ಗೆ ಹೊತ್ತು ಹೋಗಿ ಒಂದು ಗಳಿಗೆ ಅಲ್ಲಿ ಟೀನ ಏನಾದರೂ ಕುಡ್ಕೊಂಡು ತೋಟಕ್ಕೆ ಹೋಯ್ತದೆ.
ಅಡುಗೆಗೆಲ್ಲ ಮಾಡ್ಕೊಳಕ್ಕೆ ಏನು ಮಾಡ್ತಾರೆ? ಮಕ್ಳುಗಳು ಹೆಂಗೋ ಎಲ್ಲೋ ಕಾಲ್ ಕಿತ್ತು ಹೋಗ್ಬಿಡ್ತಾರೆ. ಪಾಪ ವಯಸ್ಸಾದವ್ರು ಎಲ್ಲಿ ಅಂತ ಹೋಗ್ತಾರೆ? ತನ್ನ ಊರು ತನ್ನ ಮನೆ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಶಕ್ತಿ ಇರಲ್ಲ. ಅನಿವಾರ್ಯ ಹೊಟ್ಟೆ ತುಂಬಿಸ್ಕೋಬೇಕು ಅಂದರೆ ಅವರು ಕೂಲಿ ಕೆಲಸ ಮಾಡಲೇಬೇಕು. ಹಂಗಾಗಿ ಅವರು ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅವ್ರನ್ನೂ ಬಂದು ಬಿಡ್ತಾ ಇಲ್ಲ. ಇಲ್ಲ ಅಲ್ವಾ? ನಿಮ್ಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಏನಾರು ಹೇಳಿದಾರಾ?
ಆ ಬಡ್ಡಿದು ಏನು ಹೇಳಿಲ್ಲ ಮೇಡಮ್. ಅಂತ ಹೇಳಿದ್ರೆ ನಮಗೆ ಈ ಅವರು ಈ ಲೋನಿಗೆ ಹೋಗುವಾಗ ಸೈನಕ ಕೇಳುವಾಗ ಅದೆಲ್ಲ ಓದಕ್ಕೆ ನೋಡೋಕ್ಕೆ ಎಲ್ಲ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಅದು ಬಡ್ಡಿದು ಏನು ಎಂಥದ್ದು ಅಂತ ಅವರು ಹೇಳೋದು ಇಲ್ಲ ಆ ಟೈಮಲ್ಲಿ.
ಹ್ಞೂ ತಿಂಗಳು 2-2,000 ರೂಪಾಯಿ ಕಟ್ಟಬೇಕು ಅಂತಾರೆ.
ಇಷ್ಟು ಕಟ್ಟಬೇಕು ಅಂತ ಮಾತ್ರ ಹೇಳ್ತಾರೆ.
ಹಾಂ
ತಿಂಗಳಿಗೆ ಇಷ್ಟು ಕಟ್ಟಬೇಕು, ಇಷ್ಟು ಲೋನ್ ಇದೆ, ಲೋನದು ಮಾತ್ರ ಹೇಳ್ತಾರೆ, ಇಷ್ಟು ನಿಮಗೆ ದುಡ್ಡು ಸಿಗುತ್ತೆ, ಇಷ್ಟು ಕಟ್ಟಬೇಕು ತಿಂಗಳಿಗೆ, ಒಂದು ತಿಂಗಳು ಬಾಕಿ ಮಾಡಬಾರ್ದು ಅಂತ ಅದಕ್ಕೆ ಹೇಳ್ತಾರೆ.
ಹ್ಞೂ
ಮತ್ತೆ ಇನ್ನು ಅದು ಬಡ್ಡಿದು ಅದು ಇದೆಲ್ಲ ಏನು ಹೇಳಕ್ಕೆ ಬರೋದಿಲ್ಲ, ನಮಗೂ ಗೊತ್ತಾಗೋದಿಲ್ಲ.
ಏನು ನಿಮಗೆ ಗೊತ್ತಾಗಲ್ಲ ಅದು ಬಡ್ಡಿ ಗಿಡ್ಡಿ ಅಂತ.
ಅಂತ ಹೇಳಿದ್ರೆ ನಾವು ಇಲ್ಲಿ ನಮ್ಮ ಆಡಿಯಲ್ಲಿ ಯಾರೂ ಸರಿ ಅಷ್ಟು ಓದಿಲ್ಲ, ನಮಗೆ ಓದೋಕ್ಕೂ ಬರೋದು ಇಲ್ಲ.
ಓದಿಲ್ಲ ನೋಡಿ, ಅದಕ್ಕೆ ಓದಬೇಕು ಅನ್ನೋದು.
ಹಾಂ,
ಅದಕ್ಕೆ ನಿಮ್ಮ ಮಕ್ಕಳನ್ನಾದರೂ ಚೆನ್ನಾಗಿ ಓದಿಸಿ. ಈಗ ಬಡ್ಡಿ ನೀವು ಒಂದು 25,000 ತಗೊಂಡ್ರೆ ಎಷ್ಟು ಬಡ್ಡಿ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಆದರೆ ಅವಾಗ ಗೊತ್ತೇ ಆಗಲ್ಲ ಅಂತಂದಾಗ ನಿಮಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿದ್ದಾರೆ, ನಾವು ಎಷ್ಟು ಬಡ್ಡಿ ಕಟ್ತೀವಿ ಅಂತಲೇ ನಿಮ್ಗೆ ಗೊತ್ತಾಗಲ್ಲ.
ಹಾಂ, ಗೊತ್ತಿರೋದಿಲ್ಲ.
ಆಗ ಗೊತ್ತಾಗದೇ ಇರೋದಕ್ಕೆ ಇಷ್ಟೆಲ್ಲ ಅನಾಹುತಗಳಾಗ್ತಿರೋದು.
ಅದೇ
ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳನ್ನಾದ್ರೂ ಚೆನ್ನಾಗಿ ಓದಿಸಿ ವಿದ್ಯಾವಂತರನ್ನ ಮಾಡಿ. ನೀವೀಗ ಈ ಥರ ಕಷ್ಟ ಅನುಭವಿಸ್ತಿದ್ದೀರಲ್ಲ, ಅದನ್ನು ನಿಮ್ಮ ಮಕ್ಕಳು ಅನುಭವಿಸ್ಬಾರ್ದು ಅಲ್ಲ?
ಅದೇ ಮೇಡಮ್, ನಾವು ಅದೇ ಯೋಚನೆ ಮಾಡೋದು ಮೇಡಮ್.
ಹ್ಞೂ
ನಾವು ಆದಂಗೆ ನಮ್ಮ ಮಕ್ಕಳು ಆಗಬಾರ್ದು ಅಂತ.
ಅದೇ ಅವ್ರನ್ನ ಚಂದ ಓದಿಸಿ. ನಿಮ್ಮ ಹೆಂಡತಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ರು ಅಂತ, ಯಾವ ಕಾರಣಕ್ಕೆ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ರು?
ಹ್ಞೂ. ಅದು ಈ ಧರ್ಮಸ್ಥಳದ್ದು ದುಡ್ಡು ಸಂಘದ್ದು ಜಾಸ್ತಿ ಇದು ಮಾಡ್ತಾ ಇದ್ದಾರೆ ಅವರು, ಬಡ್ಡಿ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ ಎಷ್ಟು ಸಾಲ ತಗೊಂಡಿದ್ರಿ?
ಅದು 1 ಲಕ್ಷ.
1 ಲಕ್ಷ ತಗೊಂಡಿದ್ರಿ.
ಹ್ಞೂ.
ಎಷ್ಟು ಬಡ್ಡಿ ಕಟ್ಟಬೇಕು ಅದಕ್ಕೆ?
ಅದಕ್ಕೆ ಈಗ ಅವರು ಇದು ವಾರಕ್ಕೆ ಇದು 1200 ಆಗ್ತಾಯಿದ್ದಾರೆ.
ವಾರಕ್ಕೆ 1200.
ಹ್ಞೂ.
ಅಬ್ಬಬ್ಬಬ್ಬ. ಹಾಂ
ಅದು 3 ವಾರ ಇದು ಕಟ್ಟಿದ್ವಿ ಅಂದ್ರೆ ಇದು ಅವರು ಇದು ಮಾಡಿಲ್ಲ ಅದನ್ನ, ನೀವು ಕಟ್ಟೇ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಈಗ 17,000 ಉಂಟು, ಅದು ಈಗ ಪೂರ್ತಿ ಕಟ್ಟಿ ಅಂತ ಅವರು ಬಂದು ಇದು ಮಾಡ್ತಾರೆ.
ಹ್ಞೂ 17,000ನು ಕಟ್ಟಿ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ.
ನಿಮ್ಮ ಹತ್ರ ಕಟ್ಟೋಕ್ಕಾಗ್ತಿಲ್ಲ.
ಅಂದರೆ ಈ ವಾರ ವಾರ ಕಟ್ತಾ ಇದ್ದೀವಿ ಅಂತೂ ಪುನಃ ಬಂದು ಇದು ಮಾಡ್ತಾ ಇದ್ದಾರೆ ಅವರು.
ಹ್ಞೂ 1200 ಅಂತಂದರೆ ತಿಂಗಳಿಗೆ 4800 ರೂಪಾಯಿ ಕಟ್ಟಬೇಕು.
ಹ್ಞೂ. ಈ 3 ವಾರ ಕಟ್ಟಿದ ದುಡ್ಡು ಅದು ಕಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಈಗ ಕಟ್ಟೇ ಇಲ್ಲ ಅಂತ ಹೇಳ್ತಾರೆ. ಅದು ಯಾಕೆ ಕಟ್ಟಿಲ್ಲ ಅಂತ ಹೇಳ್ತಾರೆ?
ನಮಗೆ ಗೊತ್ತಿಲ್ಲ.
ಹ್ಞೂ
ಮೇಡಮ್ ಎಲ್ಲ ಬರ್ತಾ ಇದ್ದಾರೆ, ಅವರು ಒಂದು 4-5 ಜನ ಇದ್ದಾರೆ.
ಹ್ಞೂ
ಅವರು ಬಂದ್ಬಿಟ್ಟು ಟಾರ್ಚರ್ ಕೊಡೋರು.
ಅದಕ್ಕೋಸ್ಕರ ನಿಮ್ಮ ಹೆಂಡತಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ರಾ?
ಹ್ಞೂ.
ಆಮೇಲೆ ಹೋಗಿ ಯಾರು ಬಿಡಿಸಿದ್ದು?
ನಾವೇ ಹೋಗಿ ಕರ್ಕೊಂಬಂದಿದ್ದು.
ಹಾಂ
ಹೋಗಿ ಹುಡುಕಿ ಹೋಗಿ 4 ಗಂಟೆ ಆಗಿತ್ತು.
ಹ್ಞೂ ಹ್ಞೂ ಸಂಜೆ.
ಆಗ ಹೋಗಿ ಕರ್ಕೊಂಬಂದಿದ್ದು ಹೋಗಿ.
ಹ್ಞೂ ಹ್ಞೂ ಯಾವ್ಯಾವ್ದು ಖಾಸಗಿ ಸಂಘಗಳಲ್ಲಿ ನೀವು ಸಾಲ ತಗೊಂಡಿದ್ದೀರಾ?
ನಾವು ಇನ್ನೊಂದು ಅದು ಯಾವುದೋ ಒಂದು ಸಂಘ ಹೇಳ್ದ, ನನಗೆ ಗೊತ್ತಿಲ್ಲ ಅದು ಅಷ್ಟು.
ಹ್ಞೂ ಹ್ಞೂ
ಎರಡು ಸಂಘ ಉಂಟು ಅಷ್ಟೇ.
ಎರಡು ಸಂಘ. ಒಟ್ಟು ಎಷ್ಟಿದೆ ಸಾಲ ನಿಮಗೆ?
ಇದರಲ್ಲಿ ಧರ್ಮಸ್ಥಳದಲ್ಲಿ 17, ಮತ್ತು ಇನ್ನೊಂದರಲ್ಲಿ ಕಡಿಮೆ ಸ್ವಲ್ಪ, ಒಂದು 50.
ಹ್ಞೂ ಅಂದರೆ ನೀವು ಇದರಲ್ಲಿ ಧರ್ಮಸ್ಥಳ ಸಂಘದಲ್ಲಿ 1 ಲಕ್ಷ ತಗೊಂಡಿದ್ರಿ, ಎಲ್ಲನೂ ತೀರಿಸಿ 17,000 ಉಳಿದಿದೆ ನಿಮ್ಮದು.
ಹ್ಞೂ. ಹಾಂ, ಹೌದು.
ಹ್ಞೂ ಅಂದರೆ 1 ಲಕ್ಷನೂ ತೀರ್ಸ್ಕೊ ಬಂದಿದ್ರಿ.
ಹ್ಞೂ.
ಎಷ್ಟು ವರ್ಷದಿಂದ ಕಟ್ಟಿದ್ರಿ ನೀವು?
ನಾವು ಅದು 2-3 ವರ್ಷ ಆಯಿತು.
3 ವರ್ಷದಿಂದ 1 ಲಕ್ಷ ಸಾಲ ತೀರಿಸ್ತಾ ಇದ್ದೀರಾ.
ಹಾಂ.
ಧರ್ಮಸ್ಥಳ ಸಂಘದಲ್ಲಿ ವಾರಕ್ಕೆ 1200 ರೂಪಾಯಿ ಕಟ್ತಾ ಇದ್ದೀರಾ, ತಿಂಗಳಿಗೆ 4800 ರೂಪಾಯಿ ಆಯಿತು.
ಹ್ಞೂ.
ನೀವು 3 ವರ್ಷಕ್ಕೆ ಲೆಕ್ಕ ಹಾಕಿ ಬರೋಬ್ಬರಿ 1,72,800 ಚಿಲ್ಲರೆ ಆಗುತ್ತೆ. ಆದರೆ ಅವ್ರು ತಗೊಂಡಿರೋದು 1 ಲಕ್ಷ ರೂಪಾಯಿ. ಈಗ 3 ವರ್ಷದಿಂದ ಕಟ್ತಾ ಇದ್ದಾರೆ 1,72,000 ಚಿಲ್ಲರೆ.
ಹ್ಞೂ.
ಆದರೆ ಇನ್ನೂ 17,000 ರೂಪಾಯಿ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಅದರಲ್ಲಿ 3 ವಾರ ನಾವು ಸಾಲ ಕಟ್ಟಿದ್ದೀವಿ, ಆದರೆ ಕಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಆದರೆ ಧರ್ಮಸ್ಥಳದ ಸಂಘದಲ್ಲಿ ಇವ್ರು ತಗೊಂಡಿರೋಂಥ ಸಾಲ ಕೇವಲ 1 ಲಕ್ಷ. ಅದರಲ್ಲಿ ಲೆಕ್ಕ ಹಾಕಿ ಅದು 72,000 ಬಡ್ಡಿ.
ಕಳೆದ ಸೋಮವಾರನೂ ಕಟ್ಟಿದ್ದು.
ಹಾಂ
ಅದು ಕಟ್ಟಿ ಅಂದರೆ ಅವತ್ತು ಅವರು ಬಂದಿಲ್ಲ, ಅವರು ಮೇಡಮ್ ಎಲ್ಲ ಬಂದಿಲ್ಲ.
ಹ್ಞೂ ಹಾಂ ಅದಲ್ಲ, ನೀವು ಕಟ್ಟಿರೋದಕ್ಕೆ ಏನಾದರೂ ನಿಮ್ಮ ಹತ್ರ ಚೀಟಿ ಅದೆಲ್ಲ ಅದ್ಯಾವುದೂ ಇಲ್ಲ?
ಒಂದು ಎರಡು ಅದು ಯಾವುದು ಕೊಟ್ಟಿಲ್ಲ. ಇಲ್ಲ.
ಅವರೇ ಮಾಡಿಕೋತಾರ? ನೀವು ಹೆಂಗೆ ಕಟ್ತೀರಾ ಮತ್ತು ಸೈನ್ ಎಲ್ಲ ಮಾಡ್ತೀರಾ?
ಸೈನ್ ಇದು ಅಂದರೆ ನನ್ನ ಹೆಂಡ್ತಿ ಮಾತ್ರ.
ಹಾಂ, ಅಲ್ಲ, ಸೈನು ಯಾವುದಕ್ಕೆ ಮಾಡ್ತೀರಾ ನೀವು?
ಅದಲ್ಲೇ ಬುಕ್ಕಿಗೆ.
ಬುಕ್ಗೆ ಅವ್ರ ಹತ್ರನೇ ಬುಕ್ಸ್ ಇದೆಯಾ ಅದು?
ಅದು ಇಲ್ಲ, ಅದು ಯಾವುದು ಇಲ್ಲ ನಮ್ಮ ಹತ್ರ.
ನಿಮ್ಮ ಹತ್ರ ಏನೂ ಇಲ್ಲ? ನಿಮ್ಮ ಹತ್ರ ಏನೂ ಇಲ್ಲ ಬುಕ್ಸು, ಚೀಟಿ, ನೀವು ಇಷ್ಟು ಸಾಲ ಕಟ್ಟಿದ್ದೀರಾ ಅನ್ನೋದಕ್ಕೆ ಚೀಟಿ ಏನೂ ಇಲ್ಲ, ಯಾವುದು ಕೊಟ್ಟಿಲ್ಲ.
ಅದು ಯಾವುದಿಲ್ಲ, ಯಾವುದು ಕೊಟ್ಟಿಲ್ಲ ಅವರು. ಹ್ಞೂ
ಅವ್ರ ಹತ್ರ ಅವ್ರ ಬುಕ್ಸಿಗೆ ಮಾತ್ರ ನೀವು ಸೈನ್ ಮಾಡಬೇಕು.
ಹ್ಞೂ.
ಇದು ಅಂದರೆ ಇವ್ರ ಹತ್ರ ನೋಡೋಣ ಆಯಿತು, ಎಷ್ಟೋ ಕಟ್ಟಿದಾರ, 3 ವರ್ಷ ಕಟ್ಟಿದಾರಾ ಅಥವಾ ಇಲ್ವಾ, ಇವ್ರೇನಾದರೂ ಒಂದು ಅಂದಾಜಲ್ಲಿ ಹೇಳ್ತಿದಾರಾ ಅಂತ ಚೆಕ್ ಮಾಡೋಣ ಅನ್ನೋಕ್ಕೂ ಇವ್ರ ಹತ್ರ ಏನೂ ಇಲ್ಲ.
ಅಲ್ಲಂದರೆ ಇದು
ಅವ್ರು ಬರ್ಕೊಂಡಿರ್ತಾರೆ, ಅಲ್ಲಿಗೆ ಹೋಗಿ ಸೈನ್ ಮಾಡಿ ದುಡ್ಡು ಕಟ್ಬಿಟ್ಟು ಬರಬೇಕು. ಇದು ಇಷ್ಟು. ಒಟ್ಟಿಗೆ ಇವ್ರು ಹೇಳ್ತಿದ್ದಾರೆ 3 ವರ್ಷ ಕಟ್ಟಿದ್ದೀವಿ ಅಂತ. 3 ವರ್ಷಕ್ಕೆ ಲೆಕ್ಕ ಹಾಕಿದ್ರು ಅಷ್ಟು 1,72,000 ಚಿಲ್ಲರೆ ದುಡ್ಡಾಗುತ್ತೆ. ಬಡ್ಡಿ ಎಲ್ಲಿದೆ ಅಂತ ಲೆಕ್ಕ ಹಾಕಿ ಇವ್ರು ಹೆಂಗೆ ಇವರು
ಅಂದರೆ ಅವರು ಇಷ್ಟು ಕಟ್ಟಿದ್ರಂತ ಒಂದು ಚೀಟಿ ಅವ್ರು ಕೊಡ್ಬೋದು, ಅದು ಕೊಟ್ಟಿಲ್ಲ.
ಚೀಟಿನೂ ಇಲ್ಲ. ಖಾಸಗಿ ಮೈಕ್ರೋ ಫೈನಾನ್ಸ್ಗಳ ಮೇಲೆ ಸರ್ಕಾರಕ್ಕೆ ಹಿಡಿತಾ ಇಲ್ಲ ಅನ್ಸುತ್ತೆ. ಹಾಕಿದ್ದೇ ರೂಲ್ಸು, ಅವ್ರು ಹೇಳಿದೇ ವೇದವಾಕ್ಯ, ಅವ್ರು ಎಷ್ಟು ಬಡ್ಡಿ ಹಾಕ್ತಾರೋ ಅಷ್ಟು ಬಡ್ಡಿನ ಈ ಬಡ ಜನರು ಕಟ್ಟಬೇಕು. ಯಾಕೆ ಸರ್ಕಾರ ಇದ್ರ ಮೇಲೆ ಕ್ರಮನ ಕೈಗೊಳ್ಳಬಾರ್ದು? ಮೈಕ್ರೋ ಫೈನಾನ್ಸ್ಗಳ ಮೇಲೆ ಹಿಡಿತನ ಯಾಕೆ ಸರ್ಕಾರ ಸಾಧಿಸಬಾರ್ದು? ಮತ್ತೆ ಅವ್ರ ಹತ್ರ ಬಡ್ಡಿ ಮೇಲೆ ಬಡ್ಡಿನ ವಸೂಲಿ ಮಾಡ್ತಾರೆ, ಅದೇ ದುಡ್ಡು ಸಾಕು ಅವ್ರಿಗೆ. ಮತ್ತೆ ಈ ಹಾಡಿ ಆಯಿತು, ಮತ್ತೆ ಇದೇ ಬಡ್ಡಿನ ತಗೊಂಡೋಗಿ ಇನ್ನೊಂದು ಹಾಡಿಯಲ್ಲಿ ಹಾಕಿ ಮತ್ತೆ ದುಡ್ಡನ್ನ ಜಾಸ್ತಿ ಮಾಡ್ಕೋತಾರೆ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ಗಳ ಮೇಲೆ ಕಠಿಣವಾದ ಕ್ರಮನ ಕೈಗೊಳ್ಳಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಜಿಲ್ಲೆಯಲ್ಲೂ ಕೂಡ ಈ ಥರ ಘಟನೆಗಳು ಆಗಿದ್ದಾವೆ. ಇದಕ್ಕೆ ಕಾರಣ ನೇರ ಅಂತಂದ್ರೆ ನಮ್ಮ ಸರ್ಕಾರಗಳು ಅವರ ಬಡ್ಡಿ ಅನ್ವಯ ಅವ್ರಿಗೆ ಬ್ಯಾಂಕ್ಗಳಲ್ಲಿ ಸಾಲಗಳನ್ನ ಕೊಟ್ಟರೆ ಈ ಥರ ಒಂದು ಸ್ಥಿತಿ ಅವ್ರಿಗೆ ಬರೋದಿಲ್ಲ. ತೀರಾ ಬಡತನದಲ್ಲಿರುವಂಥ ಹಲವಾರು ಕುಟುಂಬಗಳಿಗೆ ಬ್ಯಾಂಕಿಂದ ಸಾಲಗಳು ಕಡಿಮೆ ಬಡ್ಡಿ ದರದಲ್ಲಿ ಸಿಕ್ಕಿದ್ರೆ ಅನುಕೂಲ ಆಗುತ್ತೆ. ಈ ಥರ ಒಂದು ಅನಾಹುತಗಳು, ನೇಣಾಕೋತೀನಿ ಅಂತ, ವಿಷ ಕುಡಿತೀನಿ ಅಂತ, ಇಲ್ಲ ನಮಗೆ ಬದುಕಕ್ಕಾಗಲ್ಲ ಅಂತ, ಮರ್ಯಾದೆ ಹೋಯ್ತು ಅಂತ ಮನೆ ಖಾಲಿ ಮಾಡಿಕೊಂಡು, ಊರನ್ನೇ ಖಾಲಿ ಮಾಡಿಕೊಂಡು, ಜಾಗನೇ ಬೇರೆಯವ್ರಿಗೆ ಮಾರಿ ಹೋಗೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಸರ್ಕಾರ ಎಚ್ಚೆತ್ಕೊಂಡ್ರೆ ಈ ಥರದೊಂದು ನಿಭಾಯಿಸಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.